ಗೋನಾಲದಲ್ಲಿ ಸಾನಗ ಗೋತ್ರದಲ್ಲಿ ಶೇಷಪ್ಪನಾಗಿ ಹಾವಪ್ಪನಾಗಿ ಜನಿಸ್ತಾನೆ. ಗಾಜರ್ಕೋಟಿ ಗ್ರಾಮದಲ್ಲಿ ಸನಾತನ ಗೋತ್ರದಲ್ಲಿ ವಿಶ್ವಕರ್ಮ ಧರ್ಮದಲ್ಲಿ ಶೇಷಮ್ಮನಾಗಿ ಹಾವಕ್ಕನಾಗಿ. ಹಾವಕ್ಕ ಅಂದ್ರೆ ಹಾವು, ಹಾವಪ್ಪ ಅಂದ್ರೆ ಹಾವು, ಶೇಷ ಅಂದ್ರೂ ಹಾವು. ಅವರಿಬ್ಬರ ಜನನ ಆಗ್ತದೆ. ಶೇಷಪ್ಪ ವಯಸ್ಸಿಗೆ ಬಂದು ಅವರ ಮನೆಯಲ್ಲಿ ಕಂಬಾರಿಕೆ ಕೆಲಸ ಮಾಡ್ತಿರ್ತಾರೆ. ಕಂಬಾರಿಕೆ ಕೆಲಸ ಅಂದ್ರೆ ಅದು ಬಂಡಿ ಗಾಲಿ ಹಾಕೋದು, ಕಡಚಿಗಿ ಅವೆಲ್ಲ ಏನೋ ಇರ್ತಾವಲ್ಲ ಕಂಬಾರಿಕೆ ಕೆಲಸ, ಕುಲುಮಿ ಕೆಲಸ. ಕೆಲಸ ಮಾಡ್ಕೋಂತ ಇರ್ತಾನ, ಕಾಯಕ ಜೀವಿಯಾಗಿರ್ತಾನ. ಗಾಜರ್ಕೋಟೆಯಲ್ಲಿ ಈಕಿನೂ ಸದ್ಗುಣವಂತಿಯಾಗಿ ಬೆಳೀತಾ ಹೋಗ್ತಾಳೆ. ಇವರು ಮನೆಗೆ ಕಮಲಮ್ಮ ಕಾಳಪ್ಪನ ಮನೆಗೆ ಆ ಊರಿನ ಗಾಣಿಗೇರ್ ಕುಲದ ಸಜ್ಜನ್ ಶೆಟ್ಟಿ ಪರಪ್ಪ ಅಂತ ಬಹಳ ಪ್ರೇಮದವರು, ವಿಶ್ವಕರ್ಮ ಧರ್ಮದವರ ಮನೆತನದಾಗಿರ್ತಕ್ಕಂಥ ಯಾವ ಶೇಷಪ್ಪನ ಮನೆಗೆ ಆ ಗಾಣಿಗೇರ್ ಪರಪ್ಪ ಅಜ್ಜನ ಪ್ರೀತಿ ವಿಶ್ವಾಸ ಮನೆಗೆ ಬಹಳ ಬರ್ತಿದ್ದ. ಅವ್ರ ಮನೆಗೆ ಒಂದ್ ದಿವ್ಸ ಬರ್ತಾನ ಅವ. ಬಂದ ತಕ್ಷಣ ಊಟ ಉಪಚಾರ ನಾಷ್ಟ ಚಾ ಏನಿರ್ತದ ಉಪಚಾರ ಆಗ್ತಿತ್ತು. ಆಕೆ ಕಮಲವ್ವ ಅಂತ ಶೇಷಪ್ಪನ ಅವ್ವ ಭಾಳ ಬೆರಿಕಿ ಹೆಣ್ಮಗಳು. ವಯಸ್ಸು ಭಾಳ ಆಗಿತ್ತು. ವಯಸ್ಸು ಭಾಳ ಆದಂಗ ಬುದ್ಧಿ ಬಲಿಬೇಕಂತ. ಆಕೆಗೆ ವಯಸ್ಸು ಭಾಳ ಆಗಿತ್ತು, ಬುದ್ಧಿ ಕಡಿಮೆ ಆಗಿತ್ತು, ಬುದ್ಧಿ ಸಣ್ಣದಾಗಿತ್ತು. ಭಾಳ ಕೆಟ್ಟ ಹೆಣ್ಮಗಳು. ಏ ಬಾರ ಪರಪ್ಪ ಅಂದ್ಲು. ಬಾ. ಏನಮ್ಮ ಕಮಲವ್ವ, ಏನ್ ನಡೆದ? ಅಡಿಗೆ ಆಯ್ತಾ, ಊಟ ಆಯ್ತಾ? ಆಯ್ತು. ಎಷ್ಟು ಸ್ನಾನ ಮಾಡ್ಬೇಕು. ಮತ್ತೆ ಏನು ಹೇಳ ಕಮಲವ್ವ? ಏನಿಲ್ಲ. ಮತ್ತೆ ನಿನ್ನ ಮಗ ಶೇಷಪ್ಪ ದೊಡ್ಡ ತಾಗ್ಯಾನ ಮಗ ಆವಪ್ಪ, ಮತ್ತೆ ಎಲ್ಲೇನೋ ಒಂದು ಕನ್ಯನ ನೋಡು. ಈ ಹಳ್ಳಿ ಊರಾಗ ಏನಂತಿರ್ತಾರೆ, ನಮಗೂ ಅಂತಿರ್ತಾರೆ, ಹಳ್ಳಿಯಾಗ ಓದ್ತಿರ್ತೀವಿ. ಮತ್ತೆ ನಮ್ಮ ಪಾರ್ಗೊಂದು ಪೂರಿ ನೋಡ್ರಂತ, ನಮ್ಮ ಪಾರ್ಗೊಂದು ಪೂರಿ ನೋಡ್ರಂತ ಅಂತಿರ್ತಾರೆ. ಕನ್ಯೆ ನೋಡೋದಕ್ಕೆ ಒಂದೊಂದು ಒಂದೊಂದು ಭಾಷೆ ಇರ್ತದೆ. ಮತ್ತು ನಮ್ಮ ಪಾರಗೊಂದು ಪೂರಿನ ನೋಡ ಪರಪ್ಪ, ಮತ್ತೆ ಎಲ್ಲೇನೋ ಚಲೋ ಕನ್ಯೆ ನೋಡು, ನನಗೂ ವಯಸ್ಸಾಗ್ಯದ, ಅಡಿಗೆ ಮಾಡೋದಾಗಂಗಿಲ್ಲ. ಆಯ್ತವ ಹೇಳಿದೆಲ್ಲ ನೋಡಮ್ ತಗೋ ಅಂದ. ನೋಡಮ್ ತಗೋ ಅನ್ಕೋತ ಕುಂದ್ರಬೇಡ, ಜಲ್ದಿ ನೋಡು, ಈ ವರ್ಷ ತುಂಬದ್ರಾಗ ಲಗ್ನ ಮಾಡಮ್. ಪರಪ್ಪಜ್ಜಿಗೆ ಹೇಳಿದ್ಲು. ಆಯ್ತಂತ ತಿಳ್ಕೊಂಡು ಅವನು ಹೇಳ್ದ. ಕುಲಿಮ್ಯಾಗ ಹೋದ, ಶೇಷಪ್ಪನ ಸಂಗಟ ಮಾತಾಡಿದ, ಮತ್ತೆ ಹೋಗ್ತಿದ್ದ, ಮತ್ತೆ ಬರ್ತಿದ್ದ. ಬಹಳ ಪ್ರೇಮ ಇತ್ತು ಮನಿತನದ ಮೇಲೆ. ಒಂದು ದಿವಸ ತನ್ನ ಕಾಯಕಕ್ಕಾಗಿ ಸಜ್ಜನ್ ಶೆಟ್ಟಿ ಪರಪ್ಪ ತಿರುಗಾಡ್ಕೋಂತ ಗಾಜರ್ಕೋಟಿಗೆ ಹೋಗ್ತಾನ. ಅದು ಯಾವುದೋ ಕೆಲಸಕ್ಕೆ ಗಾಜರ್ಕೋಟಿ ಗ್ರಾಮಕ್ಕೆ ಹೋಗ್ತಾನ. ಅಲ್ಲಿ ತಮ್ಮೆಲ್ಲ ಭಕ್ತರ ಮನೆಗೆಲ್ಲ ಭೇಟಿಯಾಗಿ ಒಂದು ಯಾವುದೋ ದೇವಸ್ಥಾನಕ್ಕೆ ಹೋಗಿರ್ತಾರ. ಅಲ್ಲಿಗೆ ಶಂಕರಪ್ಪ ಮತ್ತು ಶಂಕರಾಚಾರಿ ತನ್ನ ಮಗಳನ್ನು ಕರ್ಕೊಂಡ್ ಬಂದಿರ್ತಾನ. ಯಾರು? ಅಕ್ಕಿ ಶೇಷವ್ವ, ಶೇಷಮ್ಮ ಹಾವಕ್ಕ ಗುಡಿಗೆ ಬಂದಿರ್ತಾರ. ಅಲ್ಲಿ ಪರಿಚಯ ಮಾಡಿಸ್ಕೊಡ್ತಾರ. ಇವರು ಗ್ವಾನಲ್ದಿಂದ ಬಂದಾರ ಸಜ್ಜನ್ ಶೆಟ್ಟಿ ಪರಪ್ಪ ಅಂತ ಆ ಶಂಕರಾಚಾರಿಗೆ ಪರಿಚಯ ಮಾಡಿಸ್ಕೊಡ್ತಾರ. ಹೌದು, ಬಗಲಾಗ ಸಣ್ಣ ಹುಡುಗಿ ಇರ್ತದ, ಶೇಷಮ್ಮ ನಿಂತಿರ್ತಾಳ. ಅವಾಗ ಇವ್ರು ಯಾವ ಧರ್ಮ? ಇವ್ರು ವಿಶ್ವಕರ್ಮ ಧರ್ಮ. ಭಾಳ ಚಲೋ ಆಯ್ತು, ಹುಡುಗಿ ಭಾಳ ಚಂದ ಕಾಣ್ತದ, ಮತ್ತು ಹುಡುಗಿ ಎಲ್ಲೇನ ತೋರಿಸ್ತೀರೇನು ಅಂತಿರ್ತಾರೆ ನೋಡ್ರಿ. ಮತ್ತೆ ಯಾವನ ಚಲೋ ಕನ್ಯಕಂದ್ರೆ ತೋರಿಸ್ತೀರೇನು? ಇಲ್ರಿ, ಇನ್ನ ಸಾಲಿ ಓದ್ತಾಳ. ಒಂದೂರಾಗ ಹಿಂಗೆ ಆಗಿತ್ತಂತ. ಒಂದು ಕನ್ಯೆ ನೋಡಕ್ ಮನೆಗೆ ಬಂದ್ರಂತ. ಕನ್ಯೆ ನೋಡಕ್ ಮನೆಗೆ ಬಂದ್ರಂತ. ಅವರಪ್ಪ ಅವ್ರ ಕುಂತಿದ್ರಂತ. ನಿಮ್ಮ ಮನೆಗೆ ಒಂದು ಮಗಳದನ್ ಸುದ್ದಿ ಕೇಳಿ, ಆದ ತೋರಿಸ್ತೀರೇನ್ರಿ ಅಂತ ಕೇಳಿದ್ರಂತ. ನಮ್ಮ ಮಗನಿಗೆ ನೋಡ್ಬೇಕಂತ ಮಾಡೀವಿ, ಕನ್ಯೆ ತೋರಿಸ್ತೀರೇನ್ರಿ ಅಂತ ಕೇಳಿದಂತೆ. ಇಲ್ರಿ, ಆಕಿನ ಓದ್ಲಕತ್ತಾಳ ನಾನು, ಒಂದ್ ತಾಸು ಬಿಟ್ಟು ಬರ್ತೀವಿ ಒಂದಂತ. ಓದ್ಲಕತ್ತೇವ ಅಂದ್ರೆ ಒಂದ್ ತಾಸ್ನಾಗ ಓದೋದ ಮುಗಿತ, ಆಮೇಲೆ ಬರ್ತೀವಿ ಒಂದು. ಆಕೆ ಓದೋದಂದ್ರೆ 3-4 ವರ್ಷ BA MA ಓದಂತ ಅವು ಹೇಳ್ಯಾವ. ಇದು ಓದೋದಂದ್ರೆ ಅರ್ಧ ತಾಸ್ನಾಗ ಬರ್ತೀವಿ ತೋರ್ಸೋದು ಅಂತ ತಿಳ್ಕೊಳ್ಳೋದ್ರೆ ಭಾಳ ಫರಕ್ ಇರ್ತದ. ತೋರಿಸ್ತೀರೇನ್ರಿ ನಿಮ್ಮ ಮಗಳಿಗೆ ಅಂತ ಕೇಳ್ದ. ಅವಾಗ ಆಯ್ತ್ರಿ, ನಾವು ನೋಡ್ಲಕತ್ತೀವಿ, ನಮ್ಮ ಮಗಳಿಗೆ ಚಲೋ ವರ ನೋಡ್ಲಕತ್ತೀವಿ, ನಿಮ್ಮ ಊರಾಗ ಯಾವನ ಆವೇನು ವರ? ಸಜ್ಜನ್ ಶೆಟ್ಟಿ ಪರಪ್ ಹೇಳಿದಂತ ನಮ್ಮ ಊರಾಗ ಭಾಳ ಒಳ್ಳೆ ಮನೆತನದಿಂದ ಕಂಬಾರಿಕೆ ಕೆಲಸ ಮಾಡ್ತಾರ, ಅವನ ಹೆಸರು ಶೇಷಪ್ಪ. ಇದು ಸಂಕಲ್ಪ ಪರಪ್ಪಂದನ ಅಲ್ಲ, ಕಮಲವಂದನ ಅಲ್ಲ, ಶಂಕರಪ್ಪಂದನಲ್ಲ, ಯಾರ ಸಂಕಲ್ಪ ಅಲ್ಲ. ಸಣ್ಣ ಯಾರ ಸಂಕಲ್ಪ ಅಲ್ಲದ ಶಿವನ ಸಂಕಲ್ಪ. ಇವರು ಇವರಿಗೆ ಮದುವೆಯಾಗಬೇಕು, ಈ ಹೆಣ್ಣು ಈ ಗಂಡಿಗೆ ಮದುವೆಯಾಗಬೇಕು, ಈ ಗಂಡು ಈ ಹೆಣ್ಣಿಗೆ ಮದುವೆಯಾಗಬೇಕು. ಇದು ದೇವರ ಸಂಕಲ್ಪ. ಅದು ಯಾರು ಅದೇನಂತಾರಲ್ಲ, ಹಣಿಯಕ್ಕಿ ಕೂಡಿದರೆ ಹಡೆದವರು ಬೇಕಿಲ್ಲ ಅಂತ ಹಳ್ಳಿ ಊರಾಗ ಒಂದು ಮಾತು. ಕೂಡಿ ಬಂತಂದ್ರೆ ಯಾರು ಬೇಕಾಗಿಲ್ಲ ಅಂತ. ನಮ್ಮೂರಾಗ ಭಾಳ ಚಲೋ ವರ ಅದ, ತೋರಿಸ್ತೀರಿ ತೋರಿಸ್ತೀವಿ ಅಂತ. ಸೀದಾ ಏನ್ ಮಾಡಿದ ಯಾರು? ಸಜ್ಜನ್ ಶೆಟ್ಟಿ ಪರಪ್ಪ ಊರಿಗೆ ಬರ್ತಾನ. ಬಂದು ಕಮಲವ್ಗ ಭೇಟಿಯಾದ್ನಂತ. ಏ ಕಮಲವ್ವ, ನಿನ್ನ ಮಗನಿಗೊಂದು ಚಲೋ ಕನ್ಯಾ ನೋಡಿ ನೇಯವ್ವ. ಏ ಯಾವ್ರಾಗ ಯಪ್ಪ? ಗಾಜರ್ಕೋಟೆ. ಚಲೋ ಅದ ಹುಡುಗಿ, ಭಾಳ ಚಲೋ ಅದ ಹುಡುಗಿ, ನೋಡ್ಲಕ್ ಹೆಂಗಾನೆ ಇರ್ಲಕ್, ಚಲೋ ಕೆಲಸ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಜಲ್ದಿ ಹೇಳ್ಬೇಕು, ಪೂಜೆ ಮಾಡ್ಬೇಕು, ಭಾಳ ಚಲೋ ಮನ್ತಂದ, ಭಾಳ ಚಂದ. ಅವರಪ್ಪ ಆಚಾರ್ಯ ಮನ್ತಂದವ. ಹುಡುಗಿ ಭಾಳ ಚಲೋ ಅದ, ನನಗಂತೂ ಪಸಂದ್ ಆಗ್ಯದ. ಏನ ಶೇಷ, ಮತ್ತೆ ನಿನಗೊಂದು ಕನ್ಯೆ ನೋಡೋಣಂತ ಅಜ್ಜ ಮಾಡ್ಕೋತ ಹೆಂಗ?
ಅವ್ವ, ಅಜ್ಜ ಮತ್ತು ನೀವಿಬ್ರು ಪಸಂದ್ ಮಾಡಿದ್ರೆ ನಂದೇನಾದ? ಮೊದಲಿನ ಕಾಲದಾಗ ತಂದೆ ತಾಯಿ ನೋಡಿ ಬಂದ್ರಂದ್ರೆ ಮುಗೀತು, ಅವ ಮಾಡ್ಕೊಳ್ಳೇಬೇಕು. ತಂದೆ ತಾಯಿ ಪಸಂದ ಆದ್ರೆ ಮಾತ್ರ ಕನ್ಯೆ. ಈಗಿಲ್ಲ, ಮೊದಲು ಅವನಿಗೆ ಕಳಿಸ್ತಾರ. ಎಲ್ಲಿ ತಂದೆ ತಾಯಿ ನೋಡ್ತಾವ, ಏ ನಮ್ಮ ಹುಡುಗ ಒಪ್ಪಿದ್ರೆ ಮುಗಿತ್ರ ಅಂತವ. ಈಗ ಏ ನಮ್ದೇನಿಲ್ರಿ, ಅವಾಗಿಲ್ಲ ನಮ್ಮಪ್ಪ ನಮ್ಮ ಹ್ಞೂ ಅಂದ್ರೆ ಅಂತಿದ್ವು. ಈಗ ನಮ್ಮ ಕೈಗೇನಿಲ್ರಿ, ತಂದೆ ಮಗ ಹ್ಞೂ ಅಂದ್ರೆ ಎಂತದನ್ನ ಮಾಡ್ಕೋ, ಅಂದೇ ನಡೆದ. ಅವ್ವ ನೀ ಹ್ಞೂ ಅಂದೆ ಅಂದ್ರ, ಅಜ್ಜ ನೀ ಹ್ಞೂ ಅಂದೆ ಅಂದ್ರೆ ನನಗೆ ಒಪ್ಪಿಗೆ ಆದ. ಆ ಊರಿನ ಪದ್ಧತಿ ಪ್ರಕಾರವಾಗಿ ಇಲ್ಲಿ ಅಡಿಕೆ, ವಿಳೆದೆಲೆ, ಅರಿಶಿಣ, ಕುಂಕುಮ ಎಲ್ಲ ತಗೊಂಡು ಗಾಜರ್ಕೋಟಿಗೆ ಹೋಗ್ತಾರೆ ಕನ್ಯಾ ನೋಡ್ಲಕ್ಕ.
ಮೊದಲಿನ ಕಾಲದಾಗ ಒಂದು ಗೊತ್ತಿರ್ಲಿ, ಆ ಕನ್ಯೆಯನ್ನು ವರ ಯಾವಾಗ ನೋಡ್ತಿದ್ದ ಗೊತ್ತದನ್ರಿ ನಿಮ್ಗೆ? ಕನ್ಯಾ ವರ ಕನ್ಯಾ ಯಾವಾಗ ನೋಡ್ತಿದ್ದಂದ್ರ ಅಂತರ್ಪಟ ಹಿಡಿತಾರೆ ಗೊತ್ತ ಲಗ್ನದಾಗ. ಸುಮೂರ್ತೆ ಸಾವಧಾನ, ಈಗೆಲ್ಲಾದ ಸಾವಧಾನ, ಎಲ್ಲ ದಾನಗಳು ಮೊಬೈಲ್ನಾಗೆ ಅವ. ಕನ್ಯಾದ ಮೋತಿ ಯಾವಾಗ ನೋಡ್ತಿದ್ದ ವರ ಅಂದ್ರ ಹಿಂಗ್ ಅಂತರ್ಪಟ ಹಿಡಿತಾರಲ್ಲ, ಸುಮೂರ್ತೆ ಸಾವಧಾನ ತದೇವ ಲಗ್ನ ಅಂತ ಹಿಂಗ ಅಂತರ್ಪಟ ತೆಗೆದಾಗ ಅವಾಗೆ ಫಸ್ಟ್ ನೋಡ್ಬೇಕಂತವ. ಈಗಿಂದ ವಿಚಾರ ಮಾಡಿದ್ರ ಅಂತರ್ಪಟ ತೆಗೆದಕ್ಕಿಂತ ಮೊದಲು ಎಸಲ ನೋಡಿರ್ತಾನ, ಅಂತರ್ಪಟ ಕಟ್ ಮಾಡ್ತಾರೆ. ಅದ್ಯಾಕೆ ಹಿಡಿತೆ ಮುತ್ತೇನ ಎಲ್ಲ ನೋಡಿನಂತಾವು. ಅಂತರ್ಪಟ್ಟ ಹಿಡಿಯೋದು ಅಂದ್ರೆ ಮೊದಲನೇ ಸಲ ಕನ್ಯೆ ಯಾವಾಗ ನೋಡ್ಬೇಕಂದ್ರೆ ಗೌರಿ ಪೂಜೆ ಮಾಡಿ ತಾಯಿಯ ತವರ ಮನೆಯ ಒಂದು ತಾಳಿ ಕಟ್ಟಿಸ್ಕೊಂಡು ಬಂದ ಮ್ಯಾಲ ಧರ್ಮ ಅರ್ಥ ಕಾಮ ಮೋಕ್ಷದಿಂದ ನಿನ್ನನ್ನು ರಕ್ಷಣೆ ಮಾಡ್ತಂತ ಪ್ರಮಾಣ ಮಾಡಿದ ಮೇಲೆ ಅಂತರ್ಪಟ್ಟ ತೆಗಿತಾರ. ಅವಾಗ ಆಕಿನ ಮೋತಿ ನೋಡ್ಬೇಕು. ಆಕಿ ಕರ್ರಗಿರ್ಲಿ, ಕೆಂಪಗಿರ್ಲಿ, ಕೊಳ್ಳಿರ್ಲಿ, ಎತ್ತರಿರ್ಲಿ, ಅದು ಭಗವಂತನ ಸಂಕಲ್ಪ. ನೀವು ನೋಡಿ ಬರ್ರಿ ಕನ್ಯಾ, ನಿಮಗೆ ಪಸಂದಾದ್ರೆ ನಾನು ಮಾಡ್ಕೋತೀನಿ, ನಾನು ಬರಲ್ಲ ಅಂತ ಹೇಳ್ತಾನ ಶೇಷಪ್ಪ. ತಾಯಿನ್ನ ಊರಿನ ಹಿರಿಯರನ್ನ ಕನ್ಯಾ ನೋಡ್ಲಕ್ಕೆ ಕಳಿಸ್ತಾರೆ. ಕನ್ಯಾ ನೋಡಿ ಪಸಂದ್ ಮಾಡ್ತಾರೆ, ಒಪ್ಪಿಗೆ ಆಗ್ತದ, ಮದುವೆ ಆಗಬೇಕಂತ ನಿರ್ಧಾರ ಆಗ್ತದೆ. ಗಾಜರ್ಕೋಟಿ ಗ್ರಾಮದ ಕನ್ಯಾ, ಗೋನಾಲ ಗ್ರಾಮದ ವರ, ಇಬ್ಬರಿಗೂ ಕೂಡ ಮದುವೆ ನಿಶ್ಚಯ ಆಗ್ತದೆ ಒಂದು ಶುಭ ಲಗ್ನದಲ್ಲಿ. ಯಾದಗಿರಿ ಗುರುಗಳ ಮಠಕ್ಕೆ ಹೋಗಿ, ಏಕದಂಡಿಗೆ ಮಠಕ್ಕೆ ಹೋಗಿ ಆ ಗುರುಗಳಿಂದ ಲಗ್ನ ಡೇಟ್ ಫಿಕ್ಸ್ ಮಾಡ್ತಾರೆ, ಲಗ್ನ ನಿರ್ಧಾರ ಮಾಡ್ತಾರೆ. ಯಾವ ದಿವಸ ಮದುವೆಯಾಗಬೇಕು, ಯಾವ ಮುಹೂರ್ತದಲ್ಲಿ ಮದುವೆಯಾಗಬೇಕು, ಯಾರಿಂದ ಮದುವೆಯಾಗಬೇಕು, ಎಷ್ಟು ಮಂದಿ ಬೀಗರು, ಎಲ್ಲ ಮಾತುಕತೆ ಆಗ್ತದೆ.
ನನ್ನ ಮಗನಿಗೆ ಏನೂ ಕೊಡಬೇಕಾಗಿಲ್ಲ, ಸುರಕ್ಷಿತವಾಗಿ ನನ್ನ ಮನೆಗೆ ಬಂದು ನನ್ನ ಮಗನಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕ್ಬೇಕು, ನನಗೆ ಚಂದ ನೋಡ್ಕೋಬೇಕವ್ವ ಅಂತ ಕನ್ಯೆ ಇದ್ರೆ ಸಾಕಂತ ಅವ್ರ ಅತ್ತೆ ಹೇಳಿರ್ತಾಳ. ಆ ಮಾತಿನ ಪ್ರಕಾರವಾಗಿ ಗಾಜರ್ಕೋಟೆ ಗ್ರಾಮದಲ್ಲಿ ಮದುವೆಯಾಗಬೇಕಂತ ನಿರ್ಧಾರ ಆಗ್ತದ. ಕನ್ಯಾದವರು ಕನ್ಯಾದಾನ ಮಾಡಿಕೊಡ್ಬೇಕಂತ ನಿರ್ಧಾರ ಆಗ್ತದ. ಒಂದು ಶುಭ ಮುಹೂರ್ತದಲ್ಲಿ ಗುರುಗಳ ಸಾನ್ನಿಧ್ಯದಲ್ಲಿ ಆಚಾರ್ಯಗಳ ಸಮಕ್ಷಮದಲ್ಲಿ ಗಾಜರ್ಕೋಟೆ ಗ್ರಾಮದೊಳಗ ಶೇಷಪ್ಪನಿಗೂ ಮತ್ತು ಶೇಷಮ್ಮನಿಗೂ ಮದುವೆಯಾಗ್ತದ. ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ. ಎಲ್ಲರೂ ಬಂದು ಬಳಗ ಎಲ್ಲರೂ ಬಂದು ಗುರುಗಳ ಸನ್ನಿಧಾನದಲ್ಲಿ ಕನ್ಯಾ ವರದ ಒಪ್ಪಿಗೆಯಾಗಿ ಅವರಿಬ್ಬರ ಮದುವೆ ಮಾಂಗಲ್ಯ ಧಾರಣೆ ಅಕ್ಷತಾರೋಪಣೆ ಆಗ್ತದೆ. ಕನ್ಯಾದಾನ ಮಾಡಾಗ ಕನ್ಯಾದ ಕೈಯೊಳಗ ಕಾಯಿ ಕೊಡ್ತಾರೆ, ತೆಳಗಡೆ ವರ ಕೈ ಹಿಡಿತಾನ. ಆಕಿನ ಕಡ್ಲಿಂದ ಅನಿಸ್ತಾರ ಏನು ಧರ್ಮೇಚ. ಆಕೆ ಅನ್ಬೇಕ್ರಿ, ಈಗ ಅನಿಸ್ತೀವ್ರಿ ನಾವು ಧರ್ಮೇಚ. ಆಕಿ ಅಂದ್ಗಳೇ ಅವ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಿತವ್ಯ ನಾತಿ ಚರಾಮಿ ನಾತಿ ಚರಾಮಿ ನಾತಿ ಚರಾಮಿ ಅಂದ್ರೇನು ನಿಮ್ಗೆ ಗೊತ್ತದಿಲ್ರಿ? ಯಾರಿಗೇನು ಅಂದಿರಿಲ್ಲ ನೀವೆಲ್ಲ? ಅನಿಸರಿಲ್ಲ ಚೆನ್ನಪ್ಪ? ಏನ್ ಮಾಡ್ರಿ ನಮಗೇನು ಗೊತ್ತ, ನಮಗಂತ್ರ ಅನ್ಸ್ಯಾರ ಅನಿಸ್ತಾರ ಅಂತಾರ, ಯಾರು ನೋಡ್ಕೊಳಂಗಿಲ್ಲ ಹಂಗ. ಧರ್ಮೇಚ ಅಕ್ಕಿ ಅಂತಾಳ, ಧರ್ಮೇಚ ಅನ್ಬೇಕವ. ಅರ್ಥೇಚ ಅರ್ಥೇಚ ಕಾಮೇಚ ಕಾಮೇಚ. ಒಬ್ಬ ತಿಂಗೆ ಅಂದ ಧರ್ಮೇಚ ಧರ್ಮೇ ಚ ಅನ್ನೋ ಚಾ ಕುಡಿಯೋದು, ಅರ್ಥೇ ಚ ಆ ಚ ಅಲ್ಲ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಿತವ್ಯ ನಾತಿ ಚರಾಮಿ ನಾತಿ ಅಂದ್ರೆ ನಾನು ನಿನ್ನ ಮನೆಗೆ ಬಂದ ಮೇಲೆ ನನ್ನನ್ನು ಧರ್ಮದಿಂದ ನೋಡ್ಕೋಬೇಕು. ಹಣವನ್ನು ಗಳಿಸ್ಬೇಕಾದ್ರೆ ಧರ್ಮದಿಂದ ಗಳಿಸಬೇಕು. ಕಾಯ ವಾಚ ಮನಸ ತಾಳಿ ಕಟ್ಟಾಗ 3 ಗಂಟೆ ಹಾಕಂತಾರ, ಗೊತ್ತದಿಲ್ಲ? 3 ಗಂಟೆ ಅದು ಗಂಟೆ ಹಾಕೋದಕ್ಕಿಂತ ಮೊದಲು ಹಿಂದಿನ ಒಂದು 8 ಮಂದಿ ಯಾವೇ ಗಂಟೆ ಹಾಕ್ತಾವ. ಇವು ಸಾಕಾಗಿ ಹಿಂದಿನ ಬಂದಿರ್ತಾವ, ಒಂದು 8 ಬಂದಿರ್ತಾವ ಹೊರದವು ಕಣ್ಣಿದು. ನೀವು ಹಾಕ್ಬಾರ್ದು, ಅವು ಗಂಡ ಹಾಕ್ಬೇಕದು. ಅದು ಗಂಡ ಏನ ಹಾಕ್ ಈಗಂತ್ರ ಇವು ಬಂದವು ಕುಂತಲ್ಲ ಫೋಟೋಗ್ರಾಫರ್, ಇನ್ನೊಂದು ಸರ್ತಿ ಕಟ್ಟು ತಾಳೆ ಅಂತಾವು. ಒಂದೇ ಸಲ ಕಟ್ಟೋದ್ರಾಗ ಮನರಾಗಿರ್ತದೆ. ಫೋಟೋ ಸಲಿನ ತಾಳಿ ಕಟ್ಟೋದಲ್ಲ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಿತವ್ಯ ನಾತಿ ಚರಾಮಿ ನಾತಿ ಚರಾಮಿ ನಾತಿ ಚರಾಮಿ ಅಂದ್ರೆ ಕಾಯ ವಾಚ ಮನಸ. ಮೊದಲನೇ ಗಂಟು ಕಾಯ, ದೇಹ. ದೇಹದಿಂದ ನಿನಗೆ ವಂಚನೆ ಮಾಡಂಗಿಲ್ಲ, ನಿನಗೆ ಹೊಡೆಯಂಗಿಲ್ಲ, ನಿನಗೆ ಹಿಂಸೆ ಮಾಡಂಗಿಲ್ಲ ಅಂತ ಮೊದಲನೇ ಗಂಟು. 3 ಗಂಟು. ವಾಚ ಅಂದ್ರೆ ಮಾತಿನಿಂದ ಕೆಟ್ಟ ಭಾಷೆ ಮಾತಾಡಂಗಿಲ್ಲ. ಮನಸ್ಸು ಅಂದ್ರೆ ಮನಸ್ಸಿನಿಂದ ನಿನಗೆ ದ್ರೋಹ ಮಾಡಂಗಿಲ್ಲ. ಕಾಯ ವಾಚ ಮನಸ್ಸು ಅಂತ 3 ಗಂಟು.
ಆ 3 ಗಂಟು ಅವ ಹಾಕಬೇಕು, ಆ ಗಂಟಿನ ಪ್ರಕಾರ ನಡ್ಕೋಬೇಕು. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಿತವ್ಯ ನಾತಿ ಚರಾಮಿ. ನಾ ಧರ್ಮವನ್ನ ಬಿಡಂಗಿಲ್ಲ, ಸತ್ಯವನ್ನ ಬಿಡಂಗಿಲ್ಲ, ಅರ್ಥವನ್ನ ಬಿಡಂಗಿಲ್ಲ ಅಂತ ಪ್ರಮಾಣ ಮಾಡಿ ಆ ತಾಳಿಯನ್ನ ಕಟ್ಟಿ ಕನ್ಯಾದಾನವನ್ನ ಮಾಡಿಕೊಡ್ತಾರೆ. ಆ ಕನ್ಯಾದಾನವನ್ನ ಮಾಡಿ
ಧಾರೆ ಎರೆದು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲಿನ ಕಾಲದಾಗ ಒಂದು ಪದ್ಧತಿ ಇತ್ತು, ಈಗೂನು ಅದು. ಗಂಡನ ಮನೆಗೆ ಕರೆದುಕೊಂಡು ಹೋಗ್ಬೇಕಾದ್ರೆ ಎಷ್ಟು ಚಂದ ಕಳಿಸ್ತಿದ್ರಿ ಅವಾಗಿನ ಕಾಲದಾಗ. ಆ ದುಃಖ ಎಷ್ಟಾಗ್ತಿತ್ತು, ಅಳ್ತಿದ್ರಿ, ಹೆಣ್ಮಕ್ಳೆಲ್ಲ ಅಳ್ತಿದ್ರು, ಗಣಸು ಮಕ್ಕಳೆಲ್ಲ ನಗತಿದ್ರು. ಈಗ ಹೆಂಡತಿ ಬರ್ತಾಳಂದ್ರ ಗಣಸು ಮಕ್ಕಳು ಅಳ್ತಾವ, ಇದು ಬರ್ತದ ಹೋಗಿತ್ತು ತವ್ರ ಮನೆಗಂತೀವಿ ಅಳ್ತಾವ. ಈಗ ಅಷ್ಟು ತ್ರಾಸ ಕೊಡ್ತಾವ. ಈಗ ಬಸ್ನಾಗ ಕುಂತಾಗ ಜಗ್ಗಿ ಅಳಕತ್ತಿದ್ರಂತ ಅವ್ರವ್ವ ಅವ್ರ ತಂಗಿ ಕಳ್ಸ ಟೈಮ್ನಾಗ. ಅವ್ನ ಗಂಡ ಅಂತಂದು ಏಟನ ಅಳ್ತಾವ, ಯಾಕೆ ಅಳ್ತೀರಿ ಇಂಥ ಪರಿ ಅಂದ, ಬಿಟ್ಟಿರೋದು ಆಗಂಗಿಲ್ಲ, ನೀವು ಇವತ್ತು ಅಳ್ತೀರಿ ನಾ ದಿವಸ ಅಳ್ಬೇಕನ್ನೊಂದು, ಇದ್ರ ಸಂಘಟನಾ ದಿವಸ ಅಳ್ಬೇಕು. ಎಲ್ಲರೂ ಕಣ್ಣಾಗ ನೀರು ಹಾಕ್ತಾರ ಗಾಜರಕೋಟಿ ಗ್ರಾಮದಾಗ. ನಮ್ಮೂರ ಭಾಗ್ಯದೇವತೆ, ನಮ್ಮೂರ ಭಾಗ್ಯದೇವತೆ, ನಮ್ಮೂರ ಲಕ್ಷ್ಮಿ ನಮ್ಮೂರಿಂದ ಗೋನಾಲ ಗ್ರಾಮಕ್ಕ ಹೋಗ್ತಾಳೆ. ನಮ್ಮೂರಾಗ ಅರಳಿರ್ತಕ್ಕಂಥ ಹೂವ ಗೋನಾಲ ಗ್ರಾಮದಲ್ಲಿ ಮರವಾಗಿ ಬೆಳೀತದೆ. ಎಲ್ಲರೂ ಕೂಡಿ ಕಣ್ಣಾಗ ನೀರು ಹಾಕ್ತಾರ.
ತೆಗಿಬೇಡ ತಂಗಿ ಕಣ್ಣಾಗ ನೀರು,
ಎಲ್ಲರೂ ಕಣ್ಣಾಗ ನೀರು ಬರ್ತಾವ. ಅವಾಗಿನ ಕಾಲದಾಗ ಒಂದು ಪದ್ಧತಿ ಇತ್ತು. ಈಗ ಅದ ಏನ್ ಮಾಡೋದ್ರಿ ಹೆಣ್ಮಕ್ಳಿಗೆ, ಅದ ಏನ್ ಮಾಡೋದು ಸರ್? 5 ಮನೆಗೆ ಉಡಕ್ಕೆ ಹಾಕ್ಲಕ್ ಕಳಿಸ್ತಾರ, ಕಳಿಸ್ತಾರ ನೀ? 5 ಮನೆಗೆ ಉಡಕ್ಕೆ ಹಾಕ್ಲಕ್ ಕಳಿಸ್ತಿದ್ರೆ 5 ಮನೆಗೆ ಉಡಕ್ಕೆ ಹಾಕ್ಲಕ್ ಹೋಗಿ ಆಕಿ ಹೆಣ್ಮಕ್ಳು ಉಡಕ್ಕೆ ಹಾಕೊಂಡು ಅಂದಿರ್ಬೇಕಂತ ಲಗ್ನ ಮಾಡಿರ್ತಾರ. ಉಡಕ್ಕೆ ಹಾಕ್ಲಕ್ಕ ಕೊಬ್ಬರಿ ಅಡಿಕೆರಂಗಿಲ್ಲ ನನ್ನ ಗಂಡ ತಂದಿ ಬಲ್ಲಿ. 5 ಮನಿಯೊಳಗೆ ಉಡಕ್ಕೆ ಹಾಕ್ಲಕ್ ಯಾಕೆ ಕಳಿಸ್ತಿದ್ರಂದ್ರ, ಉಡಕ್ಕೆ ಹಾಕ್ಲಕ್ ಹಿಂಗ ಹೋಗ್ತಾಳಲ್ಲ ಆ ಮನಿ ಹೆಣ್ಮಗಳು ಬುದ್ಧಿ ಹೇಳ್ಬೇಕಂತ. ಉಡಕ್ಕೆ ಹಾಕ ಏನು ಒಡಿಬ್ಯಾಡ ಸಂಸಾರ ಎಚ್ಚರ ನಿನಗಿರಲಿ. ಉಡಕ್ಕೆ ಹಿಂಗ ಒಡ್ಡಿದಾಗ ಹಿಡಿ ಹಾಕೋತ್ ಹೇಳ್ಬೇಕಂತ. ಒಡಿಬ್ಯಾಡ ಸಂಸಾರ ಎಚ್ಚರ ನಿನಗಿರಲಿ, ತಾಯಿನ್ನ ಹೆಂಗ ನೋಡ್ತಿ ಹಂಗ ಅತ್ತಿನ ನೋಡು, ಸಿರಿ ಬಂದ್ರ ಮರಿಬ್ಯಾಡ ತವರೂರ ನನ್ನ ತಂಗಿ ಅಂತ. ಸಿರಿ ಬಂದ್ರ ಸಂಸಾರ ಮರಿಬೇಡ, ಸಿರಿ ಬಂದ್ರ ತಮ್ಮನ್ನ ಮರಿಬೇಡ, ಸಿರಿ ಬಂದ್ರ ಅಹಂಕಾರ ಪಡಬೇಡ ಅಂತ ತಿಳ್ಕೊಂಡು ಅತ್ತಿನ್ನ ತಾಯಿ ಅಂತ ತಿಳ್ಕೊ, ಗಂಡನ್ನ ದೇವ್ರಂತ ತಿಳ್ಕೊ.
ಸಮಾಜವನ್ನ ದೇವರಂತ ತಿಳ್ಕೊ, ಬುದ್ಧಿ ಮಾತು, ಸಂಸಾರ ಹೊಡಿಬೇಡ, ಹೊತ್ತಾಗಿ ಊಟ ಮಾಡು, ಜಲ್ದಿ ಏಳು, ಜಲ್ದಿ ಮಲಗು, ದೇವ್ರ ಪೂಜೆ ಮಾಡು, ಅತ್ತಿನ ಪೂಜೆ, ಬುದ್ಧಿ ಮಾತು ಹೇಳಿ ಉಡೇಕಿ ಹಾಕಿ ಕಣ್ಣಾಗ ನೀರು ಹಾಕಿ ಕಳಿಸ್ತಿದ್ರಂತ ಮೊದಲಿನ ಕಾಲದಾಗ. ಈಗೇನ್ ಮಾಡ್ತಾರನ, ಮೊದಲನೇ ಮಾತು ಉಡೇಕಿ ತುಂಬಿಸ್ಕೊಳಕ ಮನೆಗೆ ಹೋಗಂಗಿಲ್ಲ. ಇನ್ನು ಹೋದ್ರು ಹೋಗ್ಲಿ, ಅಕಸ್ಮಾತ್ ಹೋದ್ರಂತ ತಿಳ್ಕೊರಿ, ಒಂದ್ 5 ಮನೆಗೆ ಹಾಕೊಂಬರಂತ ಹಳ್ಳಿ ಊರಾಗ ಕಳಿಸ್ತಾರ. ಅವಾಗ ನಂಗೆ ಹೊಡಿಬೇಡ ಸಂಸಾರ ಅಂತ ಹೇಳಂಗಿಲ್ಲ. ಹಿಂಗೆ ಬಟ್ ಗಂಡನ ಕರ್ಕೊಂಡು ಕಡೆ ಅತ್ತಿ ಇಂಥವು ಹೇಳ್ತವೆ. ಈಗ ಉಡಕಿ ಹಾಕೋ ಟೈಮ್ನಾಗ ಅತ್ತಿನ ಕರ್ಕೊಂಡು ಹೊರಗೆ ಹೋಗು, ಗಂಡಗೆ ಊಟಕ್ಕೆ ಹಾಕು, ಅತ್ತಿಗೆ ಹಾಕ್ಬೇಡ, ಒಡಿಬ್ಯಾಡ ಸಂಸಾರ, ಎಚ್ಚರ ನಿನಗಿರಲಿ ಶೇಷಮ್ಮ. ಗಾಜರ ಕೋಟೆಯಲ್ಲಿ ಹುಟ್ಟಿರ್ತಕ್ಕಂಥ ದೀಪ ಗೋನಾಲ ಗ್ರಾಮಕ್ಕೆ ಹೋಗಿ ನಂದಾ ದೀಪವಾಗಿ ಬೆಳಗಬೇಕಂತಕ್ಕಂಥ ಆಶೀರ್ವಾದ ಮಾಡಿ ಇಡೀ ಗಾಜರಕೋಟೆ ಗ್ರಾಮದವರು ಅಕ್ಕಿನ ಕಳಿಸ್ಲಾಕ ಹೋಗ್ತಾರ. ಗಾಜರಕೋಟೆಯಿಂದ ಗೋನಾಲ ಗ್ರಾಮಕ್ಕೆ ಬರ್ತಾರೆ. ಆ ಊರಿನ ದೇವತೆಯಾಗಿರ್ತಕ್ಕಂಥ ಆದಿಲಿಂಗನಿಗೆ. ಈ ಯಾವ್ದನ ಊರಿಗೆ ಬರ್ಬೇಕಾದ್ರೆ ಮೊದಲ ಹನುಮಂತರ ಗುಡಿಗೆ, ಯಾವ ಊರು ದೇವರಿಗೆ ನಮಸ್ಕಾರ ಮಾಡಿ ಹೆಂಗೆ ಮನೆಗೆ ಬರ್ತಾರ. ಆ ಊರಿನ ದೇವರಾಗಿರ್ತಕ್ಕಂಥ ಅಧಿದೇವನಾಗಿರ್ತಕ್ಕಂಥ ಆದಿಲಿಂಗನ ಗುಡಿಗೆ ಕರ್ಕೊಂಡು ಹೋಗಿ ಆ ದೇವರ ದರ್ಶನವನ್ನು ಮಾಡಿ, ಈಗೂನು ಅದು ಆದಿಲಿಂಗನ ಗುಡಿ, ದೇವರ ದರ್ಶನವನ್ನು ಮಾಡಿ ಆಕಿನ ಕರ್ಕೊಂಬರ್ತಾರ ಶೇಷಮ್ಮನನ್ನ. ಮನೆ ಹೊಸ್ತಲಿಗೆ ಬಂದು ಆರತಿಯನ್ನು ಮಾಡಿ ಹೊಸ್ತಲ ಮೇಲೆ ಒಂದಿಷ್ಟು ಅಕ್ಕಿ ಬೆಲ್ಲ ಇಟ್ಟು ಒದ್ದು ಒಳಗೆ ಬರ್ಬೇಕಂದ್ರೆ ಆ ಮನೆಯಲ್ಲಿ ಅನ್ನಭಾಗ್ಯ ಲಕ್ಷ್ಮಿ ತುಂಬಿ ತುಳುಕಾಡ್ಲಿ ಅಂತಕ್ಕಂಥ ಒಂದು ಶಾಸ್ತ್ರ. ಆ ಅಕ್ಕಿ ಬೆಲ್ಲವನ್ನು ಚೆಲ್ಲಿ ಆಕೆಯನ್ನು ಆರತಿಯನ್ನು ಮಾಡಿ ಊರಿನ ಗ್ರಾಮಸ್ಥರೆಲ್ಲರೂ ಬಹಳ ಪ್ರೀತಿಯಿಂದ ಮನೆಯನ್ನು ತುಂಬಿಸ್ಕೋತಾರೆ. ಮನೆಗೆ ಬರ್ತಾಳೆ. ಮನೆಗೆ ಬಂದ ಮೇಲೆ ಸಂಸಾರ ಪ್ರಾರಂಭ ಆಗ್ತದೆ. ಆಕೆಯ ಗಂಡನಾಗಿರ್ತಕ್ಕಂಥ ಶೇಷಾಚಾರಿ ಬಹಳ ಗುಣವಂತ, ಅಷ್ಟೇ ಸದ್ಗುಣವಂತ, ಸಾತ್ವಿಕವಂತ, ಸತ್ಯವನ್ನ ಹೇಳುವ, ಧರ್ಮದಿಂದ ನಡೆಯುವ, ಎಲ್ಲರನ್ನ ತನ್ನಂತೆ ಕಾಣತಕ್ಕಂಥ, ಎಲ್ಲರನ್ನ ಪ್ರೀತಿಯಿಂದ ಕಾಣತಕ್ಕಂಥ, ಸಾಧುಭಾವದಿಂದಿರ್ತಕ್ಕಂಥ ಶೇಷಾಚಾರಿ. ಆ ಶೇಷಮ್ಮನ ಜೊತೆಗೆ ಸಂಸಾರ ಪ್ರಾರಂಭ ಆಗ್ತದೆ. ಆ ಮನೆಯ ಪದ್ಧತಿಗಳನ್ನ ಹೇಳ್ತಾನೆ, ನಮ್ಮವ್ವ ಭಾಳ ಸಿಟ್ಟಿನಕ್ಕಿ, ನಮ್ಮವ್ವ ಭಾಳ ಸಿಟ್ಟಿನಕ್ಕಿ, ಭಾಳ ಕೋಪಿಷ್ಠೆ ಶೇಷು, ನಮ್ಮವ್ವನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಜೀವನ ಮಾಡು. ಆಕಿ ಎಷ್ಟು ಕೆಟ್ಟಕ್ಕಿದ್ಲಂದ್ರ ಕುಂತ್ರಿ ಯಾಕೆ ಕುಂತಿ, ಎದ್ರಿ ಯಾಕೆ ನಿಂತಿ, ಜಲ್ದಿ ಮಕ್ಕೊಂಡ್ರೆ ಯಾಕೆ ಜಲ್ದಿ ಮಕ್ಕೊಂಡಿ, ಜಲ್ದಿ ಎದ್ರಿ ಯಾಕೆ ಜಲ್ದಿ ಎದ್ದಿ. ಮೊದಲಿನ ಕಾಲದ ಅತ್ತಿಗಳು ಹೆಂಗಿರ್ತಿದ್ವು.
ಮೊದಲಿನ ಕಾಲದ ಅತ್ತಿಗಳು ಹಿಂಗೆ ಇರ್ತಿದ್ವು, ಹಂಗಿರೋದಕ್ಕೆ ಅತ್ತಿ ಅಂತಿದ್ರು ಅದಕ್ಕೆ. ಈಗಿನ ಕಾಲದಾಗ ಯಾವ ಸ್ವಸ್ಥವ್ರನ್ನೂ ಅತ್ತಿ ಕೈಯಾಗ ನಡೆಯಂಗೇ ಇಲ್ಲ. ಅದು ಡೈರೆಕ್ಟ್ ತವ್ರ ಮನೆಯಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತದೆ, ಇಂಜಿನಿಯರ್ ಇರ್ತದೆ. ತವ್ರ ಮನೆಗೆ ಕರ್ಕೊಂಡೇ ಗಂಡನ ಮನೆಗೆ ಕರ್ಕೊಂಡೇ ಬರಂಗಿಲ್ಲ, ಸಂಬಂಧನೇ ಇರಂಗಿಲ್ಲ, ಸಂಪರ್ಕನೇ ಇರಂಗಿಲ್ಲ. ಅದಕ್ಕೆ ಅತ್ತಿ ಬೆಳೆಸೋದದ, ಲಗ್ನ ಮಾಡೋದದ, ಹೋಗೋಣದ. ಮೊದಲಿನ ಕಾಲದಾಗ ಅತ್ತಿ ಕೈಯಾಗ ಸಂಸಾರ ಮಾಡಿ ಹೆಂಗಂದ್ರೆ ಬೆಂಕಿಯಾಗ ಬಂಗಾರ ಹಾಕಿದಂಗೆ ಅತ್ತಿ ಕೈಯಾಗ ಸಂಸಾರ ಮಾಡಿ ಬದುಕಿದ್ರು. ಕುಲುಮಿ ಒಳಗೆ ಹೆಂಗ ಬೆಂಕಿಯಾಗ ಕಾಸಿ ಬಡಿತಿದ್ರು ಹಂಗಾಗ್ತಿತ್ತು ಸಂಸಾರ, ಹೆಣ್ಮಕ್ಳ ಸಂಸಾರ. ಬಹಳ ದೃಷ್ಟಿ ಶೇಷಮ್ಮನ ಅತ್ತಿ.
ಕುಂತ್ರಿ ಯಾಕೆ ಕುಂತಿ, ನಿಂತ್ರಿ ಯಾಕೆ ನಿಂತಿ, ಎದ್ರಿ ಯಾಕೆ ಎದ್ದಿ, ಮಕ್ಕೊಂಡ್ರಿ ಯಾಕೆ ಮಕ್ಕೊಂಡಿ, ಅಡಿಗೆ ಮಾಡಿದ್ರೆ ಉಪ್ಪು ಕಡಿಮೆ ಆಯ್ತು, ಉಪ್ಪು ಜಾಸ್ತಿ ಆದ್ರೆ ಖಾರ ಕಡಿಮೆ ಆಯ್ತು. ಕ್ಷಣ ಕ್ಷಣಕ್ಕೂ ತ್ರಾಸು ಕೊಡೋದು, ಕ್ಷಣ ಕ್ಷಣಕ್ಕೂ ಹಿಂಸೆ ಕೊಡೋದು. ಒಂದೂ ಮಾತಾಡ್ತಿದ್ದಿಲ್ಲ. ಹೆಣ್ಮಕ್ಳ ಬಲ್ಲಿ ಒಂದು ಮಾತು ಗೊತ್ತಿರ್ಬೇಕು. ಹೆಣ್ಮಕ್ಳು ಹೆಂಗಿರ್ಬೇಕಂದ್ರ, ಅತ್ತಿಯ ಕಷ್ಟವ ತಾಯಿಗೆ ಹೇಳಬೇಡ. ಜನಪದ ಕವಿ ಹೇಳ್ತಾನ, ಅತ್ತಿ ಏನನ ಕಷ್ಟ ಕೊಟ್ಲಂದ್ರ ಅತ್ತಿಯ ಕಷ್ಟವ ತಾಯಿಗೆ ಹೇಳಬೇಡ, ತಾಯಿಯ ಸುಖವನ್ನು ಅತ್ತಿಗೆ ಹೇಳಬೇಡ. ತವ್ರ ಮನೆಯ ಸುಖ ತಂದು ಗಂಡನ ಮನೆಗೆ ಹೇಳಬಾರ್ದಂತ, ಗಂಡನ ಮನೆಯ ಕಷ್ಟವೈದು ತವ್ರ ಮನೆಗೆ ಹೇಳಬಾರ್ದಂತ. ಎಷ್ಟು ಚಂದ ನೋಡಿ ಮತ್ತೆ. ಅತ್ತಿಯ ಕಷ್ಟವ ತಾಯಿಗೆ ಹೇಳಬೇಡ, ತಾಯಿಯ ಸುಖವನ್ನು ಅತ್ತಿಗೆ ಹೇಳಬೇಡ. ಈ ಎರಡು ಗುಟ್ಟು ನಿನ್ನೊಳಗ ಇದ್ದಾರ ದೇಶಕ್ಕೆ ಕೀರ್ತಿ ತಂದೆಯವ ತಂಗ್ಯಮ್ಮ ಅಂತ. ಇವೆರಡು ಗುಟ್ಟು ನಿನ್ನೊಳಗಿಟ್ಟಂದ್ರೆ ನಿನ್ನ ದೇಶಕ್ಕೆ ನಿನ್ನ ಹೆಸರು ಬರ್ತಂತ, ಇಡೀ ದೇಶಕ್ಕೆ. ಈ ಪುಣ್ಯಾಗ ಹೇಳ್ತಾರೆ, ಪುಣ್ಯಾಗೆಲ್ಲ ಹಿಂಗೆ ಸ್ವಲ್ಪ ಏನೋ ಅತ್ತ ಸರಿ ಅಂದ್ರೆ ಇಲ್ಲಿ ನೋಡ್ರಿ ನಿಮ್ಮವ್ವ ಹೆಂಗೆ ಮಾಡ್ಲಕತ್ತಾಳ. ಕಷ್ಟ ಹೋಗೇ ಬಿಟ್ಟದ ಈಗ. ಸೊಸಿ ಕೈಯಾಗ ಅತ್ತಿ ನಡೆಯಂಗಿಲ್ಲ, ಅತ್ತಿನ ಕೈಯಾಗ ಸೊಸಿ ನಡೆಯಂಗಿಲ್ಲ. ಈ ಒಂದು ಕಷ್ಟ ಕೊಡ್ತಕ್ಕಂಥ ಅತ್ತಿ ಕೈಯಾಗ ಸಂಸಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ ಶೇಷಮ್ಮ. ನಿಮಿಷ ನಿಮಿಷಕ್ಕೂ ಹಿಂಸೆ, ಮಾತಾಡಿದ್ರೆ ಕೆಟ್ಟ ಭಾಷೆ, ಎಲ್ಲವನ್ನೂ ಸಹಿಸಿಕೊಂಡು ಸಂಸಾರ ಮಾಡ್ತಿರ್ತಾಳ. ಈ TV9ದವರು ಇದು ಕೇಳಕ್ ಬಂದಿದ್ರಂತೆ, ಇಂಟ್ರು ಕೇಳಕ್, ಇಂಟ್ರು ಕೇಳೋದಂತಿರ್ತಲ್ಲ, ಅದೇನ ಕೇಳಕ್ ಬಂದ್ರಂತ. ಈ ಕಡೆ ಕನ್ಯೆ ಕುಂತಿತ್ತಂತ, ಈ ಕಡೆ ವರ ಕುಂತಿತ್ತ, ಕನ್ಯೆ ಕುಂತಿತ್ತಂತ, ಕನ್ಯನ ವರನ ತಾಯಿ ಕುಂತಿದ್ಲಂತ. ಇಬ್ರು ಕೇಳಕತ್ತಿದ್ರಂತ. ಏನು ಫಸ್ಟ್ ಸೊಸಿ ಅತ್ತಿ ಕೇಳಿದ್ರಂತ, ಏನವ್ವ ನಿಮ್ಮ ಸೊಸಿ ಹೆಂಗಿರ್ಬೇಕು, ನಿನ್ನ ಸೊಸೆಯಾಗೆ ಹೆಂಗಿರ್ಬೇಕು?
ನನ್ನ ಸೊಸಿ ಚಂದಿರ್ಬೇಕು, ನನ್ನ ಸೊಸಿ ಬೆಳಗಿರ್ಬೇಕು, ನನ್ನ ಸೊಸಿ ಜಲ್ದಿ ಅಡಿಗೆ ಮಾಡ್ಬೇಕು, ರಾತ್ರಿ ಜಲ್ದಿ ಮಕ್ಕೋಬೇಕು, ಮುಂಜಾನೆ ಜಲ್ದಿ ಏಳ್ಬೇಕು, ರಂಗೋಲಿ ಹಾಕ್ಬೇಕು, ದೇವ್ರ ಪೂಜೆ ಮಾಡ್ಬೇಕಂತ ಲಿಸ್ಟ್ ಕೊಟ್ಲಂತ ಅತ್ತಿ. ಈಕಿದು ಮುಗಿತಲ್ಲ, ಸೊಸಿಗೂ ಕೇಳಿದ್ರಂತ, ಏನವ್ವ ನಿನ್ನ ಅತ್ತಿ ಹೆಂಗಿರ್ಬೇಕು? ಆಕಿ ಏನು ಹೇಳಿಲ್ಲ, ನಂದೇನು ಡಿಮ್ಯಾಂಡೇ ಇಲ್ಲ ಅಂದ್ಲು. ಮತ್ತೆ ಹೆಂಗಿರ್ಬೇಕು ನನ್ನ ಅತ್ತಿ? ಹೆಂಗಿರ್ಬೇಕಂದ್ರೆ ನಾ ಮನ್ಯಾಗ ಬಂದ್ರೆ ಆಕಿನ ಫೋಟೋ ಗಾಡಿ ಮೇಲೆ ಇರ್ಬೇಕು. ತಿಳಿತಾ ಇಲ್ಲ? ನಮಗೇನು ಡಿಮ್ಯಾಂಡ್ ಇಲ್ರಿ, ಕೆಳ್ಳ ಕರ್ರಗಿರ್ಬೇಕು. ನಾ ತವ್ರ ಮನೆ ಗಂಡ ತವ್ರ ಮನೆಯಿಂದ ಗಂಡನ ಮನೆ ಕಾಲಿಟ್ಟು ಎದುರು ಆಕಿನ ಫೋಟೋ ಕಾಣ್ಬೇಕಂದ್ರು. ಈಗಿನ ಸ್ವಸ್ಥರ ಗುಣಗಳು ಎಂಥವ. ಅದಕ್ಕೆ ಆ ಅತ್ತೆ ಕೊಡ್ತಕ್ಕಂಥ ಎಲ್ಲ ಕಷ್ಟವನ್ನ ಸಹಿಸಿಕೊಂಡು ಸಂಸಾರ ಮಾಡ್ತಿರ್ತಾಳ. ಅತ್ತಿ ಕತಿ ನಾಳೆಗಿನ ಭಾಳ ಬರ್ತಾವ ನೋಡಮ್ಮು.
ಒಂದು ದಿವಸ ನಾಗರ ಪಂಚಮಿ ಹಬ್ಬ ಬರ್ತದೆ. ನಾಗರ ಪಂಚಮಿ ಹಬ್ಬ ಬರ್ತದೆ. ಪಂಚಮಿ ಹಬ್ಬಕ್ಕೆ ಕರಿಲಾಕ ಬರ್ಬೇಕಲ್ಲ. ಆಗಲೇ ಆ ತಂದಿ ಹೇಳಿ ಕಳಿಸ್ತಾನ, ಮನುಷ್ಯನ ಕೊಟ್ಟು ಕಳಿಸ್ತಿದ್ರು ಅಂತ ಕರಿಲಾಕ ಬರ್ತೀವಂತ. ನಾಗರ ಪಂಚಮಿ ಹಬ್ಬ ಬಂದದ, ಗಾಜರ್ಕೋಟೆಗೆ ಸೊಸಿನ ಕರ್ಕೊಂಡು ಹೋಗ್ಬೇಕಂತ ಆಸೆ ಪಟ್ಟಾರ, ಕರ್ಕೊಂಡು ಹೋಗಮ್ಮ ಬೇಡ ಅಂತ ಕರ್ಕೊಂಡು ಹೋಗ್ರಂತಾರ. ನಾಗರ ಪಂಚಮಿ ಹಬ್ಬಕ್ಕೆ ಹೋಗಿ ಆ ತಾಯಿ ಸ್ವಲ್ಪ ದಿವಸದ್ದು ಮತ್ತೆ ತವ್ರ ಮನೆಗೆ ಬರ್ತಾಳೆ. ನಡೆಯಿತು ಸಂಸಾರ, ಕಳೆಯಿತು ದಿವಸ. ನಾಲ್ಕಾರು ವರ್ಷಗಳು ಕಳೆದರೂ ಕೂಡ ಶೇಷಮ್ಮನ ಹೊಟ್ಟೆಯಲ್ಲಿ ಗರ್ಭಿಣಿಯಾಗಲಿಲ್ಲ. ಆಕೆಗೆ ಮಕ್ಕಳಾಗ್ತಕ್ಕಂಥ ಲಕ್ಷಣ ಕಾಣಲಿಲ್ಲ. 4-8 ವರ್ಷಗಳಾದ್ರೂ ಕೂಡ ಮಕ್ಕಳಾಗ್ತಕ್ಕಂಥ ಲಕ್ಷಣ ಕಾಣಲಿಲ್ಲ. ಒಂದು ದಿವಸ ಕಮಲವು ಹೇಳಿಲ್ಲಂತ, ಏನ ಸಜ್ಜನ್ ಶೆಟ್ಟಿ ಪರಪ್ಪ ಸುಮ್ಮ ಮಾತಾಡ್ಸ್ಲಕ್ಕೆ ಬಂದಿತ್ತಂತ, ಯಾವಾಗ ದಿವಸ ಮಾತಾಡಿ ಚಾ ಕುಡ್ಲಕ್ಕೆ ಬರ್ತಿತ್ತಂತ. ಏನ ಪರಪ್ಪ ಚಲೋ ಕನ್ಯೆ ತರ್ತಂತ ತಿಳ್ಕೊಂಡಕ್ಕೆ ಮಕ್ಕಳಾರದ ಕನ್ಯೆ ತಂದಿಟ್ಟು ನನ್ನ ಮನೆಗೆ. ಇದ್ರ ಹೊಟ್ಟೆಗೆ ಲಗ್ನ ಆಗಿ 8 ವರ್ಷ ಆಯಿತು, ಮಕ್ಕಳಾಗಿಲ್ಲ, ಒಂದು ಗಂಡಿಲ್ಲ, ಒಂದು ಹೆಣ್ಣಿಲ್ಲ, ಇದರಿಂದ ನಮ್ಮ ಮನೆ ದೀಪ ಹಚ್ಚೋರಿಲ್ಲ. ಎಂಥ ತಂದಿಟ್ಟೆ ಸಾಕು ನೋಡಿ, ಇನ್ನೊಂದು ವರ್ಷ ನೋಡ್ತೀನಿ, ಇನ್ನೊಂದು ಲಗ್ನ ನೋಡ, ಇನ್ನೊಂದು ಕನ್ಯೆ ನೋಡಂದ್ಲ ಅಂತ. ಶೇಷಾಚಾರಿಗೆ ಹೇಳಿದ್ನಂತ, ಅವ್ವ ಏನು ಲಗ್ನ ಆಗಿ ಒಂದು 10 ವರ್ಷ ಆಗಿದೆ ಅವ್ವ, ಯಾಕೆ ಚಿಂತೆ ಮಾಡ್ತೀ? ಇವತ್ತಿಲ್ಲ ನಾಳೆ ಆಗ್ತಾವ, ಭಗವಂತ ಕೊಡ್ತಾನ. ಪರಮಾತ್ಮ ಕಣ್ಣು ತೆರೆದ್ರೆ ಗುರುವಿನ ಆಶೀರ್ವಾದ ಆದ್ರೆ ಮನೆ ತುಂಬ ಕಂದಗಳು ಆಡ್ಯಾವ ನನ್ನವ್ವ. ಅತ್ತಿ ಚಿಂತೆ ಮಾಡಬೇಡ, ನಿನ್ನ ಹರಕೆ ನನ್ನ ಮೇಲೆ ಇದ್ದರೆ, ಶಿವನ ಆಶೀರ್ವಾದ ನನ್ನ ಮೇಲೆ ಇದ್ದರೆ ಮನೆ ತುಂಬ ಮಕ್ಕಳು ಆಡ್ಯಾವ ನನ್ನತ್ತಿ. ದೇವರ ಆಶೀರ್ವಾದ ಗುರುವಿನ ಕೃಪಾ ಆದ್ರೆ ಈ ಮನೆಗೆ ಮಕ್ಕಳಾಗ್ತವ, ಯಾಕೆ ಚಿಂತೆ ಮಾಡ್ತಿ? ಕೆಟ್ಟದ್ದು ವಿಚಾರ ಮಾಡಬೇಡ.
ಸಜ್ಜನ್ ಶೆಟ್ಟಿ ಪರಪ್ಪ ಹೇಳ್ತಾಳ, ನೋಡು ಇನ್ನೊಂದು ವರ್ಷ ನೋಡ್ತೀನಿ, ನನ್ನ ಮಗನಿಗೆ ಇನ್ನೊಂದು ಮಾಡ್ತೀನಿ, ನಾ ಮುದುಕಿ ಆಗೀನಿ, ಯಾವಾಗನ ನೋಡ್ಬೇಕು. ಬರೀ ಬೈಯೋದು, ಬರೀ ನಿಂದನೆ ಮಾಡೋದು, ಬರೀ ಕೆಟ್ಟ ಮಾತಾಡೋದು, ಅದು ಗುಣನೇ ಅಂತ ಬಿದ್ದು ಕಮಲವಂತು. ದಿವಸಗಳು ಗತಿಸವ. ಹಿಂಗೇ ಒಂದು 4-8 ವರ್ಷಗಳು ಹೋದ ಮ್ಯಾಲ ಒಂದು ದಿವಸ ಸಜ್ಜನ್ ಶೆಟ್ಟಿ ಪರಪ್ಪ ಹೇಳಿಲ್ಲಂತ, ಕಮಲವ್ವ ನೋಡು, ನನ್ನ ಮಗನಿಗೆ ಮಕ್ಕಳಾಗ ಲಕ್ಷಣ ಕಾಣಂಗಿಲ್ಲ, ಆಕಿನ್ನ ತವರು ಮನೆಗೆ ಬಿಟ್ಟು ಬಾ. ಅವಾಗ ಶೇಷಾಚಾರಿ ಹೇಳಿದ್ನಂತೆ, ಅವ್ವ ಇನ್ನೂ ಒಂದು ಸ್ವಲ್ಪ ಟೈಮ್ ಕೊಡು, ಮಕ್ಕಳು ಯಾರಿಗಾಗ್ತವ, ಮಕ್ಕಳು ಯಾರಿಗಾಗಂಗಿಲ್ಲ, ಭಾಳ ಪುಣ್ಯ ಮಾಡಿದ್ರೆ ಮಕ್ಕಳಾಂಗಿಲ್ಲಂತ, ಭಾಳ ಪಾಪ ಮಾಡಿದ್ರೆ ಮಕ್ಕಳಾಂಗಿಲ್ಲಂತ. ಪುಣ್ಯ ಪಾಪದ ಮಿಶ್ರಣ ಕೂಡಿದಾಗ ಮಕ್ಕಳಾಗ್ತಾವಂತ ಬರೀತಾರೆ. ಮಕ್ಕಳಾಗ್ಬೇಕಾದ್ರೂ ಪುಣ್ಯ ಬೇಕು, ಮತ್ತು ಚಲೋ ಮಕ್ಕಳು ಹುಟ್ಟಬೇಕಾದ್ರೆ ಭಾಳ ಪುಣ್ಯ ಬೇಕು. ಮತ್ತು ಬರೇ ಮಕ್ಕಳು ಎಂಥವನ್ನ ಮಕ್ಕಳು ತೊಗೊಂಡೇನು ಮಾಡ್ಬೇಕು? ಈ ಶೇಷಮ್ಮ ಎಂಥ ಮಗನ ಹಡದ್ಲಂತ ಮುಂದೆ ಬರ್ತದೆ ನಾಳಿನ ದಿವಸ. ಎಲ್ಲರಂಥ ಮಗನ ಹಡ್ಲಿಲ್ಲಕ್ಕಿ. ನಮಗೆ ಹುಟ್ಟಿದಂಥ ಮಕ್ಕಳ ಹುಟ್ಟಂಗಿತ್ತಂದ್ರೆ ಜಗತ್ತೇನಾಗ್ತಿತ್ತು? ತಂದೆ ತಾಯಿಗೆ ಚಲೋ ಮಕ್ಕಳು ಹುಟ್ಟಬೇಕಾದ್ರೆ ತಂದೆ ತಾಯಿ ಪುಣ್ಯ ಮಾಡ್ಬೇಕಂತ, ಚಲೋ ತಂದೆ ತಾಯಿ ಸಿಗಬೇಕಾದ್ರೆ ಮಕ್ಕಳು ಪುಣ್ಯ ಮಾಡ್ಬೇಕಂತ. ಪುಣ್ಯ ಇದ್ದಾಗ ಮಾತ್ರ ತಂದೆ ತಾಯಿಗೆ ಚಲೋ ಮಕ್ಕಳು, ಪುಣ್ಯ ಇದ್ದಾಗ ಮಾತ್ರ ಮಕ್ಕಳಿಗೆ ಚಲೋ ತಾಯಿ ತಂದೆ. ಎಷ್ಟು ಲಕ್ಷಕ್ಕೊಬ್ಬರು ಅಂತವ್ರು. ಯಾವ ಮನೆಯಲ್ಲಿ ತಂದೆ ತಾಯಿ ಮಕ್ಕಳಿಂದ ಸುಖವಾಗಿ ಅದಾರ, ಯಾವ ಮನೆಯಲ್ಲಿ ತಂದೆ ತಾಯಿಯಿಂದ ಮಕ್ಕಳು ಸುಖವಾಗಿ ಅದಾರ, ಎಲ್ಲರ ಮನೆಯಲ್ಲಿ ಏನಾನ ಒಂದು ಕಂಪ್ಲೇಂಟ್ ಇರ್ತಾವೆ. ಆದ್ರೆ ಅದಕ್ಕೆಲ್ಲ ಏನಂದ್ರೆ ನಾವು ಮಾಡಿದಂಥ ಪ್ರಾರಬ್ಧ ಕರ್ಮ ಭೋಗಿಸ್ಬೇಕು. ಇಲ್ಲಿ ಮಕ್ಕಳಾಗದೇ ಇರತಕ್ಕಂಥ ಒಂದು ಚಿಂತೆ ಆ ಕಮಲವ್ವಗ ಕಾಡ್ತದ. ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡ್ಬೇಕಂತಕ್ಕಂಥ ವಿಚಾರ ಬಂದಾಗ ಸಜ್ಜನ್ ಶೆಟ್ಟಿ ಪರಪ್ಪ ಇನ್ನೂ ಸ್ವಲ್ಪ ದಿವಸ ತಾಳು ಕಮಲವ್ವ, ಇಂದಿಲ್ಲ ನಾಳೆ ಮಕ್ಕಳಾಗ್ತಾವ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ನಾಳಿನ ದಿವಸ ಆ ಕಮಲವನ್ನ ಅನುಗ್ರಹ ಪಡೆದುಕೊಂಡು ಆ ಊರೊಳಗಿರ್ತಕ್ಕಂಥ ಗಾಜರ್ಕೋಟೆ ಗ್ರಾಮದಲ್ಲಿರ್ತಕ್ಕಂಥ ಒಂದು ಜಾತ್ರೆಗೆ ಅವರಪ್ಪನಾಗಿರ್ತಕ್ಕಂಥ ಶಂಕರಾಚಾರ್ಯ ಕರ್ಲಿಕ್ಕೆ ಬರ್ತಾನೆ. ದಾರ್ಯಾಗ ಹೋಗಾಗ ಯಾದಗಿರಿ ಮಠದಾಗ ಮುಕ್ಕಂ ಮಾಡ್ತಾರ. ಗುರುಗಳು ಒಂದು ಪೂಜೆ ಹೇಳ್ತಾರ ಶೇಷಮ್ಮಗ. ಅದು 12 ವರ್ಷ ಪೂಜೆ, ಆದಿಲಿಂಗನ ಪೂಜೆ. ಅದು ಯಾವ ರೀತಿ ಮಾಡಿದ್ಲು, ಆ ಮಾಡಬೇಕಾದ್ರೆ ಏನು ಕಷ್ಟ ಬಂತು, ಆ ಪೂಜೆ ಮಾಡಬೇಕಾದ್ರೆ ಏನೇನು ಕಷ್ಟ ಅನುಭವಿಸಿದ್ಲು, ಆ ಪೂಜೆ ಮಾಡಬೇಕಾದ್ರೆ ಯಾವ ರೀತಿ ಮಾಡಿದ್ಲು ಅಂತಕ್ಕಂಥ ಎಲ್ಲ ವಿಚಾರಗಳು ನಾಳಿನ ದಿವಸ ಬರ್ತವೆ.